ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Bhagya S Ediga. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗೆ ಈ ಕಥೆಯನ್ನು ಕೇಳುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರೋ ಕಡಿದ ಕಟ್ಟಿಗೆಯ ಮೇಲೆ ಮಲಗಿ ಸುಟ್ಟು ಬೂದಿಯಾಗಿ, ಯಾರೋ ಕುಂಬಾರ ಮಾಡಿದ ಮಡಿಕೆಯಲ್ಲಿ ಅಸ್ಥಿಯಾಗಿ, ಯಾವುದೋ ನದಿಯಲ್ಲಿ ತೇಲಿ ಹೋಗುವ ಈ ಬಾಡಿಗೆ ಜೀವನದಲ್ಲಿ ನಾನು ನನ್ನದು ನನ್ನಿಂದಲೇ ಎನ್ನುವ ಹಿರಿಮೆ ಏತಕ್ಕೆ? ಅತಿಯಾದ ಕನಸಿನ ಗೋಪುರದ ಅಗತ್ಯವೇನು? ನಿಮ್ಮ ಭವಿಷ್ಯವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನಿಮ್ಮಿಂದ ನಿಮ್ಮ ಹವ್ಯಾಸಗಳನ್ನು ಬದಲಿಸಲು ಸಾಧ್ಯವಿದೆ. ನಿಮ್ಮ ಹವ್ಯಾಸಗಳು ನಿಮ್ಮ ಭವಿಷ್ಯವನ್ನು ಖಂಡಿತವಾಗಿಯೂ ಬದಲಾಯಿಸುತ್ತವೆ. ಸ್ನೇಹಿತರೆ, ಈ ಒಂದು ನುಡಿಮುತ್ತಿನ ಮೂಲಕ ಇವತ್ತಿನ ಕಥೆಯನ್ನು ಆರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಜನಪದ ಸಾಹಿತ್ಯದಲ್ಲಿ ಕಥೆಗಳು ಅತ್ಯಂತ ಜನಪ್ರಿಯವಾದವು. ಅಜ್ಜಿ ಕತೆ ಎಂದೇ ಪ್ರಸಿದ್ಧಿ. ಗ್ರಾಮೀಣ ಜನರು ತಮ್ಮ ಅನುಭವ ಹಾಗೂ ಕಲ್ಪನೆಯ ಮೂಸೆಯಲ್ಲಿ ಹೆಣೆದ ಸಹಜ ಮಾಧ್ಯಮವಾಗಿದೆ. ವಾಕ್ ಪರಂಪರೆಯಲ್ಲಿ ಮೂಡಿಬಂದಿರುವ ಜನಪದ ಕಥೆಗಳು ಕುತೂಹಲ ಹಾಗೂ ರಂಜನೆಯನ್ನ ನೀಡುತ್ತಲೇ ಬದುಕಿನ ವಿವಿಧ ಮಗ್ಗುಲುಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಸಾಗುತ್ತವೆ. ಪ್ರಾದೇಶಿಕ ಸೊಗಡಿನೊಂದಿಗೆ ಸಾಂಸ್ಕೃತಿಕ ಪರಂಪರೆಯ ವ್ಯಾಪಕತೆ ಹಾಗೂ ನೈತಿಕ ಸ್ತರಗಳನ್ನು ಬಿಂಬಿಸುವ ಉದ್ದೇಶವನ್ನು ಹೊಂದಿವೆ. ಕಿರಿದರಲ್ಲಿ ಹಿರಿದಾದ ಅರ್ಥವನ್ನು ಗರ್ಭೀಕರಿಸಿಕೊಂಡು ಮೌಲಿಕ ರೂಪವಿನ್ಯಾಸವೇ ಜನಪದ ಕಥೆಗಳು. ಪ್ರಸ್ತುತ ಹುಗ್ಗಿ ತುಪ್ಪ ಒಂದು ಅಪರೂಪದ ಜನಪದ ಕತೆ. ಇದನ್ನ ಮೈಲಹಳ್ಳಿ ರೇವಣ್ಣ ಅವರು ಅಡವಿ ಕುಮಾರ ಮತ್ತು ಇತರ ಜನಪದ ಕಥೆಗಳಿಂದ ಕಥಾ ಸಂಕಲನದಿಂದ ಆರಿಸಿಕೊಂಡಿದೆ. ಇದು ಗ್ರಾಮೀಣ ಬದುಕಿನ ಹಿನ್ನೆಲೆಯನ್ನ ಹೊಂದಿದೆ. ಚಿತ್ರದುರ್ಗ ಜನಪದರ ಭಾಷೆ ಮತ್ತು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತದೆ. ಹೆಸರುಗಳಿಂದ ಉಂಟಾದ ಗೊಂದಲವೇ ಕುತೂಹಲಭರಿತ ಸುಂದರ ಕಥೆಯಾಗಿ ಚಿತ್ರಿತವಾಗಿದೆ. ಅಲ್ಲದೆ ಅರ್ಥವೈರುಧ್ಯದಿಂದ ನವಿರಾದ ಹಾಸ್ಯವು ಹೊರಹೊಮ್ಮಿದೆ. ಒಂದೂರಿನಲ್ಲಿ ಗಂಡ ಹೆಂಡತಿ ಇಬ್ಬರು ತಮ್ಮ ಜೀವನವನ್ನ ಸಾಗಿಸುತ್ತಾ ಇರುತ್ತಾರೆ. ಅವರ ಜೀವನದ ಬದುಕು ಬೇಸಾಯವಾಗಿರುತ್ತದೆ. ಅವರೊಂದಿಗೆ ಎರಡು ಎತ್ತುಗಳು ಕೂಡ ಇರುತ್ತವೆ. ಹಾಗೆ ಆ ಗಂಡ ಹೆಂಡತಿ ಇಬ್ಬರು ತುಂಬಾ ದೈವಭಕ್ತರಾಗಿರುತ್ತಾರೆ. ಹಸಿದು ಬಂದೋರಿಗೆ ಊಟ ಹಾಕದೆ ಮನೆಯಿಂದ ಕಳಿಸುತ್ತಿರಲಿಲ್ಲ. ವಿಚಿತ್ರ ಏನಪ್ಪಾ ಅಂದರೆ ಅವರು ಪ್ರೀತಿಗೆ ಅಡ್ಡ ಹೆಸರು ಇಟ್ಕೊಂಡಿರ್ತಾರೆ. ಏನಂದ್ರೆ ಹೆಂಡತಿಯ ಹೆಸರು ಉಗ್ಗಿ ಎಂದು, ಹಾಗೆ ಗಂಡನ ಹೆಸರನ್ನ ತುಪ್ಪ ಎಂದು ಇಟ್ಟಿರುತ್ತಾರೆ. ಹಾಗೆ ತಮ್ಮ ಮನೆಯಲ್ಲಿರುವ ಎರಡು ಎತ್ತುಗಳ ಹೆಸರುಗಳನ್ನ ಹೀಗೆಂದು ಇಟ್ಟಿರುತ್ತಾರೆ. ಒಂದೆತ್ತಿಗೆ ಅಯ್ಯ ಹಾಗೂ ಇನ್ನೊಂದೆತ್ತಿಗೆ ದೊಣ್ಣೆ ಎಂದು ಅವೆರಡೂ ಎತ್ತುಗಳಿಗೆ ಒಂದೊಂದು ಹೆಸರನ್ನ ಇಟ್ಟಿರುತ್ತಾರೆ. ಹೀಗೆ ಇರಬೇಕಾದ್ರೆ ಒಂದು ದಿನ ಏನಾಗುತ್ತೆ ಅಂದ್ರೆ ಗಂಡ ಬೇಸಾಯ ಮಾಡಕ್ಕೆ ಹೊಲಕ್ಕೆ ಹೋಗಿರ್ತಾನೆ. ಒಬ್ಬ ಅಯ್ಯ ಹೊಟ್ಟೆ ಹಸ್ಕೊಂಡು ಅದೇ ಮಾರ್ಗವಾಗಿ ಯಾವುದೋ ಊರಿಗೆ ಹೋಗಕ್ಕೆ ಬರ್ತಿರ್ತಾನೆ. ಬೇಸಾಯ ಹೊಡೆಯೋನು ಅಯ್ಯನ್ನ ನೋಡಿ ಭಕ್ತಿಯಿಂದ, ಸ್ವಾಮಿ ಇಲ್ಲಿ ಬರ್ರಿ ಅಂತ ಕರೆಯುತ್ತಾನೆ. ಸದ್ಯ ಇವನಿಗೆ ಅಷ್ಟೇ ಬೇಕಾಗಿತ್ತು, ಏನಾದರೂ ಊಟ ಕೊಟ್ರೆ ಹೊಟ್ಟೆ ತುಂಬಿಸ್ಕೊಳ್ಬಹುದು ಅಲ್ವೇ ಅಂತ ಅವನ ಆಸೆಯಾಗಿತ್ತು. ಆವಾಗ ಅವನು, ಸ್ವಾಮಿ ಎಲ್ಲಿಂದ ಬರ್ತಾ ಇದ್ದೀರಿ, ಊಟ ಆಯ್ತಾ ಅಂತ ಕೇಳ್ತಾನೆ. ಆವಾಗ ಆ ಅಯ್ಯನು ಇಲ್ಲ ಅಂತ ಹೇಳ್ತಾನೆ. ಹಸಿದು ಬಂದವರಿಗೆ ಊಟ ಕೊಡೋದು ನಮ್ಮ ಧರ್ಮ ಅಂದು, ಸ್ವಾಮಿ ಹಂಗಾದರೆ ನೀವು ನಮ್ಮನೆಗೆ ಹೋಗ್ರಿ, ಮನೇಲಿ ಹುಗ್ಗಿ ಐತೆ, ಊಟಕ್ಕೆ ಬಡಿಸ್ತಾರೆ, ನಾನು ಇನ್ನು ಸ್ವಲ್ಪ ಹೊತ್ತು ಬೇಸಾಯ ಹೊಡೆದು ಬರ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಆ ಅಯ್ಯಂಗೆ ಹೊಟ್ಟೆ ಬೇರೆ ಹಸಿದಿತ್ತು. ಹುಗ್ಗಿ ಊಟ ಅಂದ್ರೆ ಯಾರು ಬ್ಯಾಡ ಅಂತಾರೆ ಹೇಳಿ? ಸರಿ ಹಂಗೆ ಆಗ್ಲಪ್ಪ ಅಂದು ಇವ್ರ ಮನೆಗೆ ಬರ್ತಾನೆ. ಅಯ್ಯ ಮನೆಗೆ ಬಂದದನ್ನ ನೋಡಿ ಈ ಅಮ್ಮಂಗೆ ತುಂಬ ಸಂತೋಷ ಆಯಿತು. ಅವಳು ಅವನಿಗೆ ನೀರನ್ನ ಕೊಟ್ಟು ಕೈಕಾಲು ತೊಳ್ಕೊಂಡು ಒಳಗೆ ಬನ್ನಿ ಎಂದು ಹೇಳ್ತಾಳೆ. ಅವನು ಕೈಕಾಲು ತೊಳ್ಕೊಂಡು ಒಳಗೆ ಬಂದು ಪಡ್ಸಾಲೆ ಮೇಲೆ ಕೂತ್ಕೊಂಡ. ಆವಾಗ ಆ ಯಮ್ಮ ಬಂದು, ಸ್ವಾಮಿ ಈಗ ಊಟ ಮಾಡ್ತೀರೋ ಅಥವಾ ತುಪ್ಪ ಬಂದ್ಮೇಲೆ ಊಟ ಮಾಡ್ತೀರೋ ಅಂದ್ಲು. ಆಗ ಆ ಅಯ್ಯಂಗೆ ತುಪ್ಪ ಅಂದ ಕೂಡಲೇ ಬಾಯಾಗ ನೀರು ಬಂದ್ಬಿಡ್ತು. ಹುಗ್ಗಿ ಜೊತೆಗೆ ತುಪ್ಪ ಬಿದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು, ಅಮ್ಮ ತುಪ್ಪ ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತಾನೆ. ಅವನಿಗೇನು ಗೊತ್ತು ಗಂಡ ಹೆಂಡತಿ ಹೆಸರು ಹುಗ್ಗಿ ತುಪ್ಪ ಅಂತ. ಸರಿ, ಎಷ್ಟೊತ್ತಾದರೂ ತುಪ್ಪ ಬರಲಿಲ್ಲ, ಎಲ್ಲೋ ಪೇಟೆಗೆ ಹೋಗಿರ್ಬೇಕು ತರಕೆ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ಟ. ಸಾಯಂಕಾಲ ಆಯ್ತು. ಬೇಸಾಯ ಬಿಟ್ಕೊಂಡು ಎರಡೆತ್ತು ಕೈಯಲ್ಲಿ ಹಿಡ್ಕೊಂಡು ನೊಗ ನೇಗಿಲನ್ನ ಹೆಗಲ್ ಮ್ಯಾಲೆ ಇಟ್ಕೊಂಡು ತುಪ್ಪ ಮನೆಗೆ ಬರ್ತಾನೆ. ನೊಗ ನೇಗಿಲು ಕೆಳಗಿಡುವಾಗ ದೊಣ್ಣೆ ಅನ್ನೋ ಎತ್ತು ಕೈಯಿಂದ ಹಗ್ಗ ಕಳಚ್ಕೊಂಡು ಮನೆ ಹಿಂದಕ್ಕೆ ಹೋಗ್ಬಿಡುತ್ತೆ. ಇವನು ಅಯ್ಯ ಎಂಬ ಎತ್ತನ್ನ ಕೈಯಲ್ಲಿ ಹಿಡ್ಕೊಂಡು ಬಾರ್ಕೋಲು ಹೆಗಲ್ ಮ್ಯಾಲೆ ಹಾಕೊಂಡು ಮನೆ ಅಂಕಣದೊಳಗೆ ಬರ್ತಾನೆ. ಅಯ್ಯ ಎಂಬ ಎತ್ತನ್ನ ದನದ ದಕ್ಕಿಗೆ ಹೊಡೆದು ಹೊಡೆದು ಹೀಗೆ ಹೇಳ್ತಾನೆ, ಅಲ್ಲಲೇ ಅಯ್ಯ ಒಳಗ್ ಬಂದಾನೆ, ಗೂಟಕ್ಕೆ ಕಟ್ಟಾಕು, ನಾನು ದೊಣ್ಣೆ ಹುಡ್ಕೊಂಡು ಬರ್ತೀನಿ ಅಂತ ಕೂಗ್ ಹೇಳಿ ಹೋಗ್ತಾನೆ. ಪರ್ಸಾಲೆ ಮೇಲೆ ಕುಂತಿದ್ದ ಅಯ್ಯನಿಗೆ ಇವನು ಹೇಳೋ ಮಾತುಗಳು ಕೇಳಿಸ್ತವೆ. ಶಿವ ಶಿವ, ನಾನೇನ್ ತಪ್ಪು ಮಾಡಿದೀನಿ ಅಂತ ಗೂಟಕ್ಕೆ ಕಟ್ಟಾಕ್ತಾರಪ್ಪ? ಅಯ್ಯನ್ನ ಕಟ್ಟು ದೊಣ್ಣೆ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾನಲ್ಲ ಇವನು, ಇವನ್ ಕೈ ಸಿಕ್ಕರೆ ನನ್ನ ಬಾರಿ ಕೋಲಿಂದ ಚೆನ್ನಾಗಿ ಹೊಡಿತಾನೆ ಅಂತ ಹೇಳಿ ಪಂಚೆಯನ್ನ ಮೇಲೆ ಕಟ್ಕೊಂಡು ಓಟಕ್ಕೀಳ್ತಾನೆ.
ಅಷ್ಟರಲ್ಲಿ ದೊಣ್ಣೆನ ಹುಡ್ಕೊಂಡು ಇವನು ಮನೆಗೆ ಬರ್ತಾನೆ. ಆದರೆ ಅಯ್ಯ ಅಲ್ಲಿ ಕುತ್ಕೊಂಡಿರೋದಿಲ್ಲ. ಆವಾಗ ಹೆಂಡ್ತಿನ ಕೇಳ್ತಾನೆ, ಅಯ್ಯ ಬಂದಿದ್ರಲ್ಲೇ ಅವರೆಲ್ಲೇ ಅಂತ. ಆವಾಗ ಆಕೆ, ಇಲ್ಲೇ ಕುಂತಿದ್ರು, ಊಟ ಮಾಡ್ರಿ ಅಂದ್ರೆ ತುಪ್ಪ ಬರ್ಲಿ ಅಂದ್ರು, ಎಲ್ಲಿ ಹೋದ್ರು ಅಂತ ಹೇಳಿ ಹೊರಗಡೆ ಬಂದು ನೋಡ್ತಾಳೆ. ಅಯ್ಯ ಓಡ್ತಾ ಇರೋದನ್ನ ಅವಳು ನೋಡ್ತಾಳೆ. ಆಗ ನೋಡಿ ಗಂಡಂಗೆ ಹೇಳ್ತಾಳೆ, ನೋಡ್ರಿ ನೋಡ್ರಿ ಅಯ್ಯ ಅಲ್ಲಿ ಓಡ್ತಾ ಇದ್ದಾರೆ ನೋಡ್ರಿ ಅಂತ ಕೂಗ್ ಹೇಳ್ತಾಳೆ. ಅಲ್ಲೇ ನಮ್ಮನೆಗೆ ಬಂದವರು ಯಾರು ಹಂಗೆ ಹೋಗಿಲ್ಲ, ಬಂದವ್ರಿಗೆ ಊಟ ಕೊಡೋದು ನಮ್ಮ ಧರ್ಮ ಅಲ್ಲನೆ, ಏನೇ ಆಗ್ಲಿ ಅವರನ್ನ ಹಿಡಿದು ಇಲ್ಲಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಯ್ಯನ್ ಹಿಡಿಯಕ್ಕೆ ದಾರಿಲಿ ಇವನು ಓಡ್ತಿರ್ತಾನೆ. ಬಾರ್ಕೋಲು ಕೈನಾಗೆ ಹಂಗೆ ಐತೆ. ಅಯ್ಯ ಅಯ್ಯ ಅಂತ ಕೂಗ್ತಾ ಓಡ್ತಿರ್ತಾನೆ. ಅಯ್ಯ ಒಂದು ಸಾರಿ ಹಿಂತಿರುಗಿ ನೋಡ್ತಾನೆ. ಇವನ ಕೈನಾಗ ಬಾರ್ಕೋಲ್ ಇದ್ದಿದ್ ನೋಡಿ ಇವನು ನನ್ನ ಬಡಿಯಾಕೆ ಬರೋದು ಅಂತ ಹೆದ್ರಿ ಇನ್ನೂ ಜೋರಾಗಿ ಓಡಕ್ಕೆ ಶುರು ಮಾಡ್ತಾನೆ. ದಾರಿಯಲ್ಲಿ ಅಕ್ಕಪಕ್ಕದಲ್ಲಿ ನಿಂತಿರೋ ಜನ ಇವರಿಬ್ಬರನ್ನ ನೋಡ್ತಿರ್ತಾರೆ. ಅಯ್ಯ ಮನೇಲಿ ಏನೋ ಕಳ್ತನ ಮಾಡಿರ್ಬೇಕು, ಅದಕ್ಕೆ ಈ ಅಪ್ಪ ಹೊಡಿಯಕಂತ ಬಾರ್ಕೋಲ್ ತಗೊಂಡು ಓಡ್ಸ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ. ಇವನಿಗೆ ಅಯ್ಯನ ಹಿಡಿಯಕ್ಕೆ ಆಗ್ಲಿಲ್ಲ. ಓಡಿ ಓಡಿ ಸುಸ್ತಾಗುತ್ತೆ. ಎಷ್ಟೇ ಓಡಿದ್ರೂ ಅವನು ಇವನಿಗೆ ಸಿಕ್ಕೋದಿಲ್ಲ. ಸರಿ, ಹೋದ್ರೆ ಹೋಗ್ಲಿ ಬಿಡು, ಈಗ ನಾನೇನು ಮಾಡಲಿ, ನಾನು ಅವರನ್ನ ಹಿಡಿಯೋಕ್ಕೋಸ್ಕರ ಓಡಿ ಓಡಿ ನನಗೆ ಸುಸ್ತಾಗಿ ಹೋಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಅವನು ನನ್ನ ಕೈಗೆ ಸಿಗಲ್ಲ, ಅದಕ್ಕೆ ನಾನು ನಮ್ಮ ಮನೆಗೆ ಹಿಂತಿರುಗಿ ಹೋಗುವುದು ಒಳ್ಳೆಯದು ಅಂದ್ಕೊಂಡು ಅವನು ಅವನ ಮನೆಗೆ ವಾಪಸ್ಸಾಗ್ತಾನೆ. ಸ್ನೇಹಿತರೆ, ನಾವು ಪ್ರೀತಿಯಿಂದ ಇಟ್ಟಂಥ ಅಡ್ಡ ಹೆಸರುಗಳಿಂದ ಎಷ್ಟೆಲ್ಲ ವ್ಯತ್ಯಾಸ ಆಗುತ್ತೆ ಎಂಬುದನ್ನು ನೀವು ಹುಗ್ಗಿ ತುಪ್ಪ ಕಥೆಯಿಂದ ತಿಳ್ಕೊಂಡ್ರಿ. ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹ ಮಾಡಿ ಸ್ನೇಹಿತರೆ. ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೊಸದೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.